ಅದಾನ ಅಂತ ಕೇಳಿದ್ರೆ ಒಂದು ಮಾತು ಹೇಳೋದದ.
ಹೆಂಗೆ ಅದನ್ರಿಪ್ಪ ಹೇಳ್ರಲ್ಲ.
ಒಂದು ಮನಿತಾನಿತ್ತು,
ಹೌದಾ? ಒಂದು ಮನಿತಾನ, ಒಳ್ಳೆ ಮನಿತಾನ.
ಒಳ್ಳೆ ಮನಿತಾನ. ಆ ಮನಿತಾನದೊಳಗ ಹೆಣ್ಮಕ್ಳೇ ಇದ್ದಿದ್ದಿಲ್ಲ. ಬಹಳ ದಿವಸದ ಮ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು.
ಹೌದು.
ಹೆಣ್ಮಗಳು ಹುಟ್ಟಿ ಬಂದಳು. ತಾಯಿ ತಂದೆಗೆ ಖುಷಿ ಆಯ್ತು, ಆಯಿ ಮುತ್ಯಾಗ ಖುಷಿ ಆಯ್ತು, ಬಂಧು ಬಳಗ ಖುಷಿ ಆಯ್ತು, ಎಲ್ಲರಿಗೂ ಖುಷಿ ಆಯ್ತು.
ಹೌದಾ? ಬಹಳ ಖುಷಿ ಆಯ್ತು, ಹೌದಾ?
ಆನಂದ ಆಯ್ತು, ಆನಂದ ಆಯ್ತು. ಅದೇ ಹೆಣ್ಣು ಮಗಳು ಬೆಳೆದು ಪ್ರಾಯಕ್ಕೆ ಬಂದಳು.
ಮುಂದೆ ಏನು ಮಾಡಿದ್ರು?
ಪ್ರಾಯಕ್ಕೆ ಬಂದ ಕೂಡಲೇನೆ ತಾಯಿ ತಂದೆಗೆ ಚಿಂತೆ ಆಯ್ತು, ಆಯಿ ಮುತ್ಯಾಗ ಚಿಂತೆ ಆಯ್ತು, ಬಂಧು ಬಳಗಕ್ಕೆ ಚಿಂತೆ ಆಯ್ತು.
ಹಾ, ಹೌದು, ಚಿಂತೆ ಆಗುದಿಲ್ರಿಪ್ಪ ಪ್ರಾಯ.
ಯಾಕೆ ಚಿಂತೆ ಆಯ್ತು ಅಂತ ಕೇಳಿದ್ರ, ಬಹಳ ದಿವಸದ ಮ್ಯಾಗ ನಮ್ಮ ಮನ್ಯಾಗ ಒಬ್ಬಕ್ಕಿನ ಹೆಣ್ಮಗಳು ಹುಟ್ಟಿ ಬಂದಾಳ.
ಯಾಕ್ರಿಪ್ಪ? ಹೌದು.
ನಮ್ಮ ಮನೆ ಒಳಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ಚಲೋ ಗಂಡ ಸಿಗ್ತಾನೋ ಏನೋ ಕೆಟ್ಟವ ಸಿಗ್ತಾನೋ ಅಂತೇಳಿ ಹಿಂಗ ಚಿಂತೆ ಆಯ್ತು.
ಹಾ, ಹೌದು ಹೌದಪ್ಪ, ಹೌದು.
ಇಂಥ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗ್ಬೇಕಾದ್ರೂ ಬಹಳ ದುರ್ಲಭ ಅದ.
ಹೌದಾ?
ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಸಿಕ್ಕರು ಸಾಕಂತೇಳಿ ಹಿಂಗ ಮಾತಾಡ್ತಿದ್ರು.
ಹಾ ಹಾ,
ಆ ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು, ಹುಡುಕ್ಯಾಡ್ಕೊತ್ತು ಬತ್ತು.
ಹೌದು ಹೌದಪ್ಪ. ಹಾ ಹಾ,
ಹುಡುಗ ಹುಡುಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ,
ಹೌದಾ? ಹೊಟ್ಟೆ ಚಟ ಇದ್ದಿತ್ತಿಲ್ಲ
ಒಟ್ಟ ಚಟನೇ ಇದ್ದಿದ್ದಿಲ್ಲ. ಅವನು ಸೋಪ್ ಸಹಿತ ಹಾಕೋತಿದ್ದಿಲ್ಲ ಬಾಯಾಗ.
ಅಂತ ಹುಡುಗ.
ಅಂತ ಹುಡುಗನ ವರ ಮನೆತನಕ ಬತ್ತು.
ಹೌದಾ?
ಹುಡುಗ ಹುಡುಗಿಗೆ ಇಷ್ಟ ಆದ, ಹುಡುಗಿ ಹುಡುಗಿಗೆ ಇಷ್ಟ ಆದಳು.
ಹೌದು, ಹುಡುಗಿ ಇಬ್ರುಕಿಬ್ರು ಇಷ್ಟ ಆದ್ರಿಪ್ಪ.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಟ್ಟು ಕೊಟ್ಟು ಲಗ್ನ ಮಾಡಿದ್ರು.
ಹೌದು.
ಲಗ್ನ ಮಾಡಿ ಮಗಳಿಗೆ ಕಳಿಸುವಾಗ ತಾಯಿ ತಂದೆ ಹೇಳ್ತಾರ ಮಗಳಿಗೆ,
ಏನ್ ಹೇಳ್ತಾರ ಬುದ್ಧಿ ಮಾತ?
ಯವ್ವಾ ನಿನಗಿದು ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ, ನಿನ್ನ ಗಂಡನ ಮನೆ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಹಾ
ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವರಂತ ತಿಳಿ.
ತಂಗಿ,
ಅವ್ರ ಸೇವಾ ಮಾಡ್ದಂದ್ರೆ ನೀನು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತಿ, ತವ್ರನ್ನ ಕೀರ್ತಿ ತರ್ತಿ ಮಗಳ ತಿಳಿ ತಾಯಿ ತಂದೆ ಮಗಳಿಗೆ ಮಾತು ಹೇಳಿ ಗಂಡನ ಮನೆಗೆ ಕಳಿಸಿದ್ರು.
ಹೌದು ಯಪ್ಪ, ಹೌದು ಹೌದು
ಗಂಡನ ಮನೆಗೆ ಮಗಳು ನಡ್ಲಿಕ್ಕೆ ಬಂದಳು.
ಹೌದು.
ಎಲ್ಲ ಆಯ್ತು, ದೇವ್ರ ಮುಗಿದು ದಿಂಡ್ರು ಮುಗಿದು ಎಲ್ಲ ಆಯ್ತು, ಎಲ್ಲ ಆಯ್ತು.
ಹಾ, ಹೌದು,
ಏನ್ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ, ಕೆಲಸಕ್ಕೆ ಹೋಗ್ಬೇಕಾಗ್ತದ.
ಹಾ ಹಾ, ಹೋಗ್ಬೇಕಲ್ರಿಪ್ಪ.
ಕೆಲಸಕ್ಕೆ ಹೊಂಟಿವ ಕಂಪನಿ ಒಳಗ ಇವನಿಗೆ ಏಳು ಮಂದಿ ದೋಸ್ತರಿದ್ರು.
ಹಾ, ಹಾ, ಹೌದು ಹೌದು, ಏಳು ಮಂದಿ.
ಎಷ್ಟು ಮಂದಿ? ಏಳು ಮಂದಿ ದೋಸ್ತರು ಕೇಳ್ತಾರ ಲಗ್ನ ಆದವನಿಗೆ,
ಏನ್ ಕೇಳ್ತಾರಿಪ್ಪ ಮಾತ?
ಏ ದೋಸ್ತ ಲಗ್ನರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವ ಅಂತ ಕೇಳಿದ್ರ ಅವ್ರು.
ಹಾ ಹಾ ಹಾ, ಹುಂಡ ಬಂಗಾರ ಬಹಳ ತಗೊಂಡಿದಿ, ಮತ್ತು ಲಗ್ನ ಪಾರ್ಟಿ ಯಾವಾಗ ಹೋದ್ ಕೇಳಿದ್ರು.
ಲಗ್ನ ಪಾರ್ಟಿ ಯಾವಾಗ ಅಂದ ಕೂಡಲೇ ಇವ ಹೇಳ್ತಾನ ಲಗ್ನ ಆದವ, ಏ ದೋಸ್ತ ವಿಚಾರ ಮಾಡ್ಲಿಕ್ ಹೋಗ್ಬೇಡ್ರೋ, ಕಿಶಾದಾಗ ಹತ್ತು ಸಾವಿರ ರೂಪಾಯಿ ಅದಾವ.
ಏನ್ ಹೇಳ್ತಾನ್ರಿಪ್ಪ? ಹಾ, ಕಿಶದಾಗ ಹತ್ತು ಸಾವಿರ ಅದಾವು.
ಹತ್ತು ಸಾವಿರ ಆಗತ್ತನ ಏನ್ ಮಾಡ್ತೀರಿ, ಎಲ್ಲ ಮಾಡ್ಕೋರಿ ಅಂತ ಹೇಳ್ದ.
ಹಾ, ಇವತ್ತು ಡಿಲ್ಲ ಬಿಟ್ಟಿರಿ ಕಿಶಾದ ರೊಕ್ಕ ಅಂದವ.
ಎಲ್ಲ ಮಾಡ್ಕೋರಿ ಅಂದ ಕೂಡಲೇ ದಾರು ತಂದ್ರು, ಖಂಡ ತಂದ್ರು, ಎಲ್ಲಾ ತಂದ್ರು.
ಅಟ್ಟು ಎಟ್ಟು ಜಟ್ಟು ಒಟ್ಟು ಮುಕ್ತಾಯ ಮಾಡಿದ್ರು.
ತಂದ್ರು ಒಂದು ಜಾಗದಾಗ ಪಾರ್ಟಿ ಚಾಲು ಮಾಡಿದ್ರು.
ಹಾ ಹಾ,
ಎಂಟು ಗ್ಲಾಸ್ದಾಗ ದಾರು ಹಾಕಿದ್ರು.
ಹೌದು.
ಲಗ್ನ ಆಗಿರ್ತಕ್ಕಂಥ ಹುಡುಗ ಹೇಳ್ತಾನ, ದೋಸ್ತ ಎಂಟು ಗ್ಲಾಸ್ದಾಗ ಹಾಕ್ಬೇಡ್ರಿ, ಏಳೇ ಗ್ಲಾಸ್ದಾಗ ಹಾಕ್ರಿ, ನಾ ದಾರು ಕುಡಿಯಲ್ಲ ಅಂತ ಹೇಳ್ದ.
ಏನ್ ಹೇಳ್ತಾನ್ರಿ? ಹಾ ಹಾ, ನಂದು ಸೂಟ್ ಮಾಡ್ರಿ.
ನಂದು ನಾ ಕುಡಿಯಂಗಿಲ್ಲ ಅಂದ ಕೂಡಲೇ ಏಳು ಮಂದಿ ದೋಸ್ತರು ಹೇಳ್ತಾರ ಅವರು, ಏ ನೀ ಕುಡಿದ್ರೆ ಪಾರ್ಟಿ ಇಲ್ಲಕಂದ್ರ ನೀ ಕುಡಿಲ್ಲ ಅಂದ್ರ ಪಾರ್ಟಿನೇ ಇಲ್ಲ ಅಂದ್ರ ಅವ್ರು.
ಏನ್ ಹೇಳ್ತಾರಿಪ್ಪ? ಹ್ಮ್, ಅವಾಗ ಏನ್ ಹೇಳ್ತಾರ?
ದೋಸ್ತರ ಮಾತು ಮೀರಬಾರ್ದು ತಿಳ್ಕೊಂಡು ಒಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು, ಅದೊಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು, ಹಿಂಗ ಐದಾರು ಗ್ಲಾಸ್ ಹಾಕಿದ್ರು ಚಿತ್ತ ಹಾರಿ ಬಿತ್ತು ಕಂಪನಿ.
ಹೌದು, ಏನಾಯ್ತ್ರಿಪ್ಪ? ಆ ಲಗ್ನ ಆಗಿದ ಪಾರ್ಟಿ.
ನಿಶೆ ಹೆಚ್ಚಾಯ್ತು.
ಹೌದು.
ಹೆಣ ತಂದಂಗ ತಂದು ಮನ್ಯಾಗ ಹಾಕಿದ್ರು.
ಹಾ,
ಮೇ ಒಂದನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಹೌದು
ನಾಲ್ಕು ದಿನ ಬಿಟ್ಟು ಒಬ್ಬೊಂದು ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬೊಂದು ಲಗ್ನ, ಹಿಂಗ ಮೇ ತಿಂಗಳು ಮುಗಿಯಾರ್ದಾಗ ಎಂಟು ಮಂದಿ ದೋಸ್ತರ ಲಗ್ನ ಆಗಿ ಹೋಯ್ತು. ಎಂಟು ಪಾರ್ಟಿ ಅದು, ಎಂಟು ಪಾರ್ಟಿ ಅದು.
ಹೌದು
ಮೊದಲ ಲಗ್ನ ಆಗಿರ್ತಕ್ಕಂಥ ಹುಡುಗ ದಾರು ಕೂಡ ಚಟ ಬಿತ್ತು.
ಹೌದು ಹೌದು.
ದಾರು ಕುಡಿದ್ರೆ ನಿದ್ದೆ ಹತ್ತಿತ್ತು, ನಿದ್ದಿನೇ ಹತ್ತಿದಿಲ್ಲ ಅವನಿಗೆ.
ಇಲ್ಲ ಅಂದ್ರ ಆ
ದಾರು ಕುಡಿತಿದ್ದ, ದಿನಾಲು ಹೆಂಡತಿ ಹೊಡಿತಿದ್ದ, ತಾಯಿ ತಂದೆಗೆ ಬೈತಿದ್ದ.
ಹೌದು ಹೌದು
ಅಂತ ಸಮಯದೊಳಗೆ ಎರಡು ಬಂಗಾರ ಅಂತ ಮಕ್ಕಳು ಹುಟ್ಟಿ ಬಂದು, ಮೊದಲನೇದವ ಗಂಡು ಮಗ, ತದನಂತರ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹೌದು ಯಪ್ಪ. ಹಿಂಗ ಎರಡು ಮಕ್ಕಳು ಹುಟ್ಟಿ ಬಂದು.
ಎರಡು ಮಕ್ಕಳು ಹುಟ್ಟಿ ಬಂದು ತಾಯಿ ತಂದೆ ವಿಚಾರ ಮಾಡ್ತಾರ, ಹುಡುಗನ ತಾಯಿ ತಂದೆ, ಹಿಂಗೆ ಇವನಿಗೆ ಶೈಲಿ ಬಿಟ್ಟಂದ್ರೆ ಇವ ಸಂಸಾರ ಹಾಳು ಮಾಡ್ಕೊತಾನ, ಶರೀರ ಹಾಳು ಮಾಡ್ಕೊತಾನ.
ಹೌದು. ಏನ್ರಿಪ್ಪ? ಹೌದು ಹೌದು ಹೌದು.
ಇವನಿಗೆ ಬ್ಯಾರಿ ಹಾಕಿ ಸಂಸಾರ ಬೆನ್ನಿಗೆ ಹಚ್ಚಬೇಕಂತ ತಿಳಿದುಕೊಂಡು ಇಪ್ಪತ್ತು ಎಕರೆ ಹೊಲ ಕೊಟ್ಟರು, ಒಂದು ಬಿಲ್ಡಿಂಗ್ ಮನೆ ಕೊಟ್ಟು ಬ್ಯಾರಿ ಹಾಕಿದ್ರು.
ಹಾ, ಹೌದು, ಒಂದು ಮೆಟ್ಟಿಗೆ ಹಚ್ಚಬೇಕಂತ ತಿಳ್ಕೊಂಡು.
ಸಂಸಾರ ಬೆನ್ನಿಗೆ ಹತ್ತಲಿ ಅಂತೇಳಿ.
ಹೌದು ಹೌದು.
ಖರೆ ಇವೇನು ಸಂಸಾರ ಬೆನ್ನಿಗೆ ಹತ್ಕೋಲಿಲ್ಲ.
ಅವಾಗ ಏನ್ ಮಾಡಿದ್ರಿಪ್ಪ?
ಇವ್ರ ಅಪ್ಪ ಸಂಸಾರ ಬೆನ್ನಿಗೆ ಹಚ್ಕೋಲಿಲ್ಲ.
ಹೌದು ಹೌದು.
ದಾರದ ಬೆನ್ ಹತ್ತದ, ದಾರದ ಬೆನ್ ಹತ್ತದ,
ಹಾ,
ದಿನಾಲು ದಾರು ಕುಡಿತಿದ.
ಹೌದು
ಎರಡೇ ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬ ಸಾಲ ಮಾಡ್ದ. ಯಾರು ಇವನಿಗೆ ಹತ್ತು ರೂಪಾಯಿ ರೊಕ್ಕ ಕೊಡಲ್ಲ ಆದ್ರು.
ಹೌದು. ದಿಕ್ಕ ಪರಾರ ಅದ ಹೆಂಡ್ರಿ ಕೊಡೋಣ.
ಎಲ್ಲಾನು ಹಾಳು ಮಾಡ್ದ.
ಹೌದು ಹೌದ್ರಿಪ್ಪ.
ಹಾಳು ಮಾಡ್ದ ಒಂದ್ ದಿವ್ಸ ಹೆಂಡತಿಗೆ ಬಂದು ಕೇಳ್ತಾನ, ನನಗ ಊರಾಗ ಯಾರು ರೊಕ್ಕ ಕೊಡಲಾಗ್ಯಾರ, ಸಾಲ ಕೊಡಲಾಗ್ಯಾರ, ದಾರು ಕುಡಿಯೋ ಚಟ್ಟಾರಿ ನನಗೆ ಬಿದ್ದಾದ, ದಾರು ಕುಡಿದ್ರೆ ನನಗೆ ನಿದ್ದೆ ಹತ್ತದ, ದಾರು ಕುಡಿದ್ರೆ ನನಗೆ ಶಕ್ತಿ ಬರ್ತದ, ನಿನ್ನ ಬಲ್ಯಕ್ಕ ರೊಕ್ಕ ಇದ್ರು ಕೊಡು, ನಾ ದಾರು ಕುಡಿದು ಬರ್ತೀನಿ ಅಂದ.
ಏನ್ ಕೇಳ್ತಾನ್ರಿಪ್ಪ? ಹೌದು ಹೌದು ಹೌದು. ಅವಾಗ ಏನ್ ಹೇಳ್ತಾಳ ಮಡದಿ?
ಅವಾಗ ಹೆಂಡತಿ ಹೇಳ್ತಾಳ, ರೀ ಲಗ್ನ ಆಗಿ ಎಷ್ಟೋ ವರ್ಷ ಆಗಿ ಹೋಯ್ತು, ಇಪ್ಪತ್ತು ಎಕರೆ ಹೊಲ ಮಾದ್ರಿ, ಬಿಲ್ಡಿಂಗ್ ಮನಿ ಮಾದ್ರಿ, ಊರ್ ತುಂಬ ಸಾಲ ಮಾಡಿದ್ರಿ, ಒಂದು ದಿವಸ ನಿಮ್ಗೆ ತಿರುಗಿ ನಿಂತು ನಾ ಮಾತಾಡಿಲ್ಲ, ತಿರುಗಿ ನಿಂತು ಮಾತಾಡಿಲ್ಲ.
ಹೌದು. ಆಹಾ, ಆಗ್ಯಾದ. ಹೌದು ಹೌದು ಹೌದಪ್ಪ.
ಖರೆ ನಾ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ ಊಟ ನನಗ ಊಟ ಎರಡು ಮಕ್ಕಳಿಗೆ ಊಟ ಹಾಕಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಹಾ, ಹೌದು.
ಇಂಥ ಸಮಯದೊಳಗ ನೀವು ರೊಕ್ಕ ಬೇಡ್ತಿರಲ್ರಿ, ನಿಮಗ ನಾಚಿಕೆ ಬರಲ್ಲ ಅಂತೇಳಿ ಆ ಒಂದೇ ಒಂದು ಮಾತು ಹೆಣ್ಮಗಳು ಬೈದಳು.
ಅವಾಗೇನು ಹೇಳ್ತಾನ ಗಂಡ?
ಬೈದ ಕೂಡಲೇ ನಿನ್ಗೆ ಸಿಟ್ಟು ಬಂತು, ನನಗೆ ಹಿಂಗ ಮಾತಾಡ್ತೀಯ ಅಂತೇಳಿ ಹೆಂಡತಿಗೆ ನೆಲಕ್ಕೆ ಹಾಕಿ ಒದಲಿಕತ್ತ, ನೆಲಕ್ಕೆ ಹಾಕಿ ಹೊಡಿಲಿಕತ್ತ
ಹೌದು ಹೌದು ಪುಣ್ಯಾತ್ಮರೇ.
ಹೊಡಿಲಿಕತ್ತ.
ಮಕ್ಕಳಿದ್ದು, ಯಪ್ಪ ಅವು ಹುಡಿಬೇಡ ಅವು ಸಾಯ್ತದ ಅಂತೇಳಿ ಮಕ್ಕಳ ಕಾಲು ಬೀಳಕತ್ತು, ಮಕ್ಕಳ ಖಬರ್ ನೀಡಲಿಲ್ಲ, ಮಕ್ಕಳಿನ ಒದಲಿಕತ್ತಿವ.
ಹೌದು, ಅಂತ ಚಟ ಇವನಿಗೆ ಬಿದ್ದಿತ್ತು.
ಮಕ್ಕಳಿಗೆ ಒದಲಿಕತ್ತ, ಹೆಂಡತಿಗೆ ಒದಲಿಕತ್ತ, ಬಿಡಿಸವ್ರು ಯಾರು ಇದ್ದಿದ್ದಿಲ್ಲ.
ಹೌದು. ಹೌದು ಹೌದು
ಹೊಡೆದು ಹೊಡೆದು ಸಾಕಾಯ್ತು. ದಾರದ ಅಂಗಡಿ ಕಡೆಗೆ ಹೋದ, ಅಂತ ಗಿರಾಕಿನಿ ಅವನಿಗೆ ಗಂಟು ಬಿತ್ತು. ಇಬ್ಬರು ದಾರು ಕುಡ್ಕೋತ ಕೂತ್ರು.
ಹೌದು ಹೌದು, ಏನತ್ತವ?
ಮನ್ಯಾಗ ಎರಡು ಮಕ್ಕಳಿದ್ದು. ಆ ಮಕ್ಕಳತ್ತವ, ಯವ್ವ ನಮಗ್ ಹೊಟ್ಟೆ ಹಸ್ತದ, ಏನಾರ ಇದ್ರು ತಿಲ್ಲಕ್ಕೂ ಕೂಡ ತಾಯಿ ಅಲ್ಲಕತ್ತು ಮಕ್ಕಳು.
ಏನ್ರಿಪ್ಪ? ಹೌದು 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 ಹೌದು.
ಅವಾಗ ತಾಯಿ ಅತ್ತಾಳ, ಯಪ್ಪ ಇದ್ದಿದ್ರು ನಿಮಗೆ ಏನಾರ ಕೊಡ್ತಿದ್ದ, ಮನ್ಯಾಗ ಏನೂ ಇಲ್ಲ, ನಾ ಎಲ್ಲಿದ್ ಕೊಡಲಿಯೋ ಮಕ್ಕಳೇ ಅಂತೇಳಿ ತಾಯಿ ಮಕ್ಕಳ ತೆಕ್ಕಿಗೆ ಬಿದ್ದಳ್ಳಕತ್ತಳು,
ಏನ್ರಿಪ್ಪ? ಹಾ, ಹೌದು. ಕಣ್ಣಾಗ ನೀರು ತಂದ ದುಃಖ ಮಾಡ್ಲಕತ್ತಳು.
ದುಃಖ ಮಾಡ್ಲಕತ್ತಳು. ಆರು ವರ್ಷದ ಮಗ ಇದ್ದ.
ಅವಾಗೇನ?
ಆರು ವರ್ಷದ ಮಗನ ಬಲ್ಯಾಕ ಐದು ರೂಪಾಯಿ ಇದ್ದು, ಐದು ರೂಪಾಯಿ ತಗೊಂಡು ಕೂಸು ಸೀದಾ ಮೆಡಿಕಲ್ ಹೋಯ್ತು.
ಹೌದು ಹೌದು ಹೌದು.
ಮೆಡಿಕಲ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ ಐದು ರೂಪಾಯಿ ಇಟ್ಟು ಕೂಸು ಹತ್ತದ.
ಏನತ್ತದ?
ಅಣ್ಣ ನಮಗ ಹಸು ಆಗ್ಯಾದ, ಹಸು ಆಲಾರ್ದಂತಕ್ಕಂಥ ಗೋಳಿ ಕೊಡು ಅಣ್ಣ ಅಲ್ಲಕತ್ತು ಕೂಸ ಐದು ರೂಪಾಯಿ ಇಟ್ಟು.
ಆಹಾ, ಹೌದು, ವಿಚಾರ ಮಾಡ್ರಿ ದೈವದವರು. ಹೌದು ಹೌದಪ್ಪ.
ಅಣ್ಣ ನಮಗ ತುಂಬಾ ಹಸು ಆಗ್ಯಾದ, ಐದು ರೂಪಾಯಿ ರೊಕ್ಕ ತಗೋ, ಒಂದು ನಮ್ಮ ಅವ್ಗ, ಒಂದು ನನಗ, ಒಂದು ನಮ್ಮ ತಂಗಿಗೆ ಮೂರು ಗೋಳಿ ಕೊಡು ಅಣ್ಣ ಅಂತೇಳಿ ಕೂಸು ಕೈ ಮುಗಿಲಿಕತ್ತು ಮೆಡಿಕಲ್ ಅಣ್ಣನ ಮುಂದ.
ಆಹಾ, ಹಾ, ಅವಾಗೇನ್ ಹೇಳ್ತಾನ ಮೆಡಿಕಲ್ದವ?
ಆ ಮೆಡಿಕಲ್ ಅಣ್ಣ ಈ ಕೂಸಿನ ಮಾತು ಕೇಳಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದು ಯಪ್ಪ.
ಯಪ್ಪ ಯಾರ ಮಗ ಓದಿಯೋ ಇಂಥದ್ ಯಾಕೆ ಪರಿಸ್ಥಿತಿ ಬಂದದು ಅಂದ ಕೂಡಲೇ ಆರು ವರ್ಷದ ಕೂಸು ಹೇಳ್ತದ ಮೆಡಿಕಲ್ ಅಣ್ಣಗ, ಅಣ್ಣ ನಮ್ಮ ಅಪ್ಪ ದಿನಾಲು ಕುಡಿತಾನ, ನಮ್ಮ ಅವ್ವ ಹೊಡಿತಾನ, ನನಗ್ ಹೊಡಿತಾನ, ನಮ್ಮ ತಂಗಿ ಹೊಡಿತಾನ, ಒಂದು ದಿವಸ ನಾವು ಹೊಟ್ಟೆ ತುಂಬ ಊಟ ಮಾಡಿಲ್ಲ ಅಣ್ಣ, ನಮಗ್ ಹೊಟ್ಟೆ ಹಸು ಆಗಬಾರ್ದು ಅಂತ ಗೋಳಿ ಕೊಡು ಅಣ್ಣ, ನಿನಗೆ ಕೈ ಮುಗಿತೀನಲ್ಲಕತ್ತು ಆರು ವರ್ಷದ ಕೂಸ
ಆಹಾ, ಏನ್ ಹೇಳ್ತದಪ್ಪ? ಹಾ ಹಾ, ಹೌದು ಹೌದು, ದುಃಖ ಮಾಡಿ ಕಣ್ಣಾಗ ನೀರು ತಂದು ಹೇಳ್ತದ ಕೋಸ.
ಒಟ್ಟ ನಮಗ ಹಸುನೇ ಆಗಬಾರ್ದಣ್ಣ, ನಾವ್ ಒಂದ್ ದಿವ್ಸ ಹೊಟ್ಟೆ ತುಂಬ ಊಟ ಮಾಡಿಲ್ಲ ಅಣ್ಣ, ನಮಗ ಅಂತ ಗೋಳಿ ಕೊಡು ಅಂದ ಕೂಡಲೇ ಆ ಮೆಡಿಕಲ್ ಅಣ್ಣ ತಾನ, ಯಪ್ಪ ಇಂಥ ಗೋಳಿ ಇಲ್ಲಿ ಸಿಗುದಿಲ್ಲ, ನಿನಗೆ ಇಂಥ ಗೋಳಿ ಸಿಗುದಿಲ್ಲ, ಇನ್ನೊಮ್ಮೆ ಬರಬೇಡ, ನಿನಗ ಮೂರು ಊಟ ಕುಡಿಸ್ತೀನಿ ಅಂತೇಳಿ ಖಾನಾವಳಿಗೆ ಹೋಗಿ ಮೂರು ಊಟ ಕೂಸಿನ ಕೈಯಾಗ ಕೊಟ್ಟ.
ಹಾ, ಏನ್ರಿಪ್ಪ? ಹೌದು ಹೌದು ಯಪ್ಪ.
ಮೂರು ಊಟ ತಗೊಂಡು ಕೂಸು ಮನಿಗೆ ಬತ್, ಮನಿಗೆ ಬಂದು ತಾಯಿ ಕೈಯಾಗ ಕೊಟ್ಟು ಹೇಳ್ತದ ಕೂಸ, ಯಾವ ಒಬ್ಬ ಮೆಡಿಕಲ್ ಅಣ್ಣ ಪುಣ್ಯಾತ್ಮ ಮೂರು ಊಟ ಕೊಟ್ಟಾನ, ನಮಗ್ ಬಸ್ಸು ಹಸು ಆಗ್ಯಾದ, ಊಟ ಮಾಡು ನಾವು ಆಲಕತ್ತ ಕೂಸ.
ಏನ್ ಹೇಳ್ತದ ಮಾತ? ಹೌದು ಹೌದು.
ಯಾಕಾಗಲ್ಲ ಮಕ್ಕಳೇ ಅಂತೇಳಿ ತಾಯಿ ಮೂರು ಊಟ ತೆಗೆದಳು.
ಹಾ,
ಅವಾಗ ಮತ್ತ ಕೂಸು ಹೇಳ್ತದ, ಯವ್ವ ಎರಡು ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದ್ ಬರ್ತಾನ, ಅಪ್ಪಗ ತೆಗೆದಿಡನಲ್ಲಕತ್ತ ಕೂಸ, ಆರು ವರ್ಷದ ಕೂಸ.
ಏನ್ ಹೇಳ್ತದಪ್ಪ? ನೋಡ್ರಿ, ಎಂತ ಗುಣ ಇದ್ದಿರ್ಬೇಕು ಕೂಸಿನಲ್ಲಿ.
ತಂದೆ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹಾ,
ಯವ್ವ ಎರಡು ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದ್ ಬರ್ತಾನ, ಅಪ್ಪಗ ತೆಗೆದಿಡೋಣ ಅಂದ ಕೂಡಲೇ ತಾಯಿ ಹೇಳ್ತಾಳ ಮಗನಿಗೆ.
ಏನ್ ಹೇಳ್ತಾಳ ಹಡದವ್ವ ಮಾತ?
ತಾಯಿ ಏನ್ ಹೇಳ್ತಾಳ ಅಂತ ಕೇಳಿದ್ರ, ಯಪ್ಪ, ಒಂದಲ್ಲ ಒಂದು ದಿವಸ ನನ್ನ ಮರಣ ನಿಮ್ಮ ಅಪ್ಪನ ಕೈಯಾಗೆ ಅದ.
ಏನ್ ಹೌದು,
ನಿಮ್ಮ ಅಪ್ಪನೇ ನನಗೆ ಕೊಲತಾನ ಅನ್ನೋದು ನನಗೆ ಗ್ಯಾರಂಟಿ ಅದ, ವಿಶ್ವಾಸ ಅದ.
ವಿಶ್ವಾಸ ಅದ.
ಮುಂದ ನಾ ಸತ್ತ ಮ್ಯಾಲೂ ನಿಮ್ಮ ಅಪ್ಪಗ ನೀ ಹಿಂಗೆ ನೋಡ್ಕೋಬೇಕಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೌದು, ಹೊರಟಾಳಿ ನೋಡ್ರಿ, ಅವನ ಬಲಿ ಅಂತ ಗುಣ ಅರ್ಥ ಅದು.
ಅಂತ ಗುಣ ಇದ್ದಿರ್ಬೇಕು. ನಿಮ್ಮ ಅಪ್ಪನ ಕೈಯಾಗೆ ನನ್ನ ಸಾವದ, ನಾ ಸಾಯ್ತೀನಿ, ನಾ ಸತ್ತ ಮ್ಯಾಲ ಮಗನ ನಿಮ್ಮ ಅಪ್ಪಗ ನೀ ಹಿಂಗೆ ನೋಡ್ಕೋಬೇಕು, ಅವನಿಗೆ ಉಪವಾಸ ಕೆಡಲಾರ್ದ ನೀ ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ. ಮಗ ತಾಯಿಗೆ ಭಾಷೆ ಕೊಡ್ಲಕತ್ತಾನ.
ಹೌದು
ಇಂಥ ತಾಯಿಗೆ ಇಂಥ ಮಕ್ಕಳಿಗೆ ಕುಡುಕು ಕಂಡು ಬಂದು ಏನ್ ಮಾಡ್ದಂತ ಕೇಳಿದ್ರ, ನಿಶ್ಯಾದಾಗ ಬಂದು ಎತ್ತಲಾರ್ದಂತ ಕಲ್ಲು ತಗೊಂಡು ಮಲ್ಕೊಂಡಿರ್ತಕ್ಕಂಥ ಹೆಂಡತಿ ಮ್ಯಾಗ ಮಕ್ಕಳ ಮ್ಯಾಲ ಹೇರಿ ಬಿಟ್ಟ,
ಹೌದು ಹೌದು, ಸಂಸಾರ.
ದಾರಾದಿಕ್ಕ ಮಾಡ್ದ.
ಹೌದು
ಇಂಥ ತಂದೆ ಬೇಕ್ರೆ.
ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ, ನಿನಗೆ ಉಪವಾಸ ಕೆಡಬಾರ್ದಲ್ಲಕತ್ತಾಳ.
ಹೌದು,
ಅಂತ ತಾಯಿಗೆ ಅಂತ ಮಕ್ಕಳಿಗೆ ನೀ ಕೊಲತೆ ಅಂದ ಬಳಕ ನೀ ಹ್ಯಾಂಗ ಶ್ರೇಷ್ಠ ಆತಿ ಮಾಸ್ತಾರ?
ಹೇಳಪ್ಪ, ಈಗ
ನೀ ಹ್ಯಾಂಗ ಶ್ರೇಷ್ಠ ಆತಿ?
ಹೇಳ್ಬೇಕಲ್ಲ.
ನಿನಗ ಉಪವಾಸ ಕೆಡಬಾರ್ದಂತೇಳಿ ಕರೆ ಸಾವು ಉಡ್ಯಾಗ ಕಟ್ಕೊಂಡು ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ತನ್ನ
ಅಂತ ತಾಯಿಗೆ ನೀ ಕೊಲತೆ ಅಂದ್ರ ನೀ ಶ್ರೇಷ್ಠ ಆಗುದಿಲ್ಲ, ನೀ ಕಡಿಮೆ ಆತಿ.
ಆ ತನ್ನ ತನ್ನ ಕಳ್ಳು ಉಪವಾಸ ಇಟ್ಟುಕೊಂಡು ಗಂಡಗ ಊಟ ಹಾಕ್ಲಿಕತ್ತಾಳ ಅವ್ವ, ಹೆಂಗ ಮತ್ತ ಹೆಚ್ಚಿನ ಕನಬಾರದು.
ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು.
ಏನ್ ಹೇಳ್ತೀರಪ್ಪ?
ಸಾವಿರ ಸಲ ಹುಟ್ಟಿ ಬಂದ್ರು ಕೂಡ ತಾಯಿ ಋಣ ಸಾಸಿವೆ ಕಾಳಷ್ಟು ತೀರ್ಸಕ್ಕಾಗಲ್ಲತ್ತ.
ಹೌದು, ತಾಯಿ ಋಣ, ಭೂಮಿ ಋಣ, ನೀರಿನ
ಗುರುವಿನ ಋಣ ಸಾವಿರ ಸಲ ಹುಟ್ಟಿ ಬಂದ್ರು ಸಾಸಿವೆ ಕಾಳಷ್ಟು ಜಾಸ್ತಿ ಇಲ್ಲ, ಸಾಸಿವೆ ಕಾಳಷ್ಟು ತಾಯಿ ಋಣ ತೀರ್ಸಕ್ಕಾಗಲತ್ತ.
ಹಾ
ಒಬ್ಬ ಆ, ಒಬ್ಬ ಅಡಮುಟ್ಟ ಗಿರಕ್ಕೆ ತಾಯಿ ಋಣ ತೀರ್ಸ್ಬೇಕಂತೇಳಿ ಕಾಸಿಗೆ ತಗೊಂಡು ಹೊಂಟಾತ.
ಹೌದು,
ಅಪ್ಪ ಶ್ರೇಷ್ಠನಂತವ್ರು
ತಾಯಿಗೆ ಹಗಲ ಮ್ಯಾಗ ಹೊತ್ಕೊಂಡು
ತಾಯಿ ಋಣ ತೀರ್ಸ್ಬೇಕಂತ ತಿಳ್ಕೊಂಡು ತಾಯಿಗೆ ಹೆಗಲ್ ಮ್ಯಾಗ ತಗೊಂಡು ಕಾಶಿಗೆ ಹೊಂಟತ್ತ.
ಏನ್ ಮಾಡ್ತಾನ್ರಿಪ್ಪ ಅವಾಗ?
ಕಾಶಿಗೆ ತಗೊಂಡು ಹೊಂಟತ್ತ. ಹೋಲಕ್ ಮೂರ್ ತಿಂಗಳು ಟೈಮ್ ತಗೊಂಡ, ಬರ್ಲಕ್ ಮೂರ್ ತಿಂಗಳು ಟೈಮ್ ತಗೊಂಡ.
ಹೌದಾ, ಬೇಕಲ್ಲ ಮತ್ತ
ವಾಜ್ಯದಾಗ ಇಳಿಸ್ತಿದ, ಹೊತ್ತು ಹೊತ್ತಿದ, ನೀರಡಿಕೆ ಆದಾಗ ಇಳಿಸ್ತಿದ, ಕುಡಿತಿದ, ಎತ್ಕೋತಿದ.
ಹಿಂಗ
ಹಿಂಗ ಮೂರ್ ತಿಂಗಳು ಆರ್ ತಿಂಗಳು ಟೈಮ್ ತಗೊಂಡು ತಾಯಿ ಕಾಶಿ ತೋರಿಸ್ಕೊಂಡು ಮನೆಗೆ ಬಂದ ಮಗ ತಾಯಿಗತ್ತಾನ, ಯವ್ವ ನಿನ್ನ ಋಣ ಮುಟ್ಟಿಸದ ನಾನು.
ಏನತ್ತಾನ್ರಿಪ್ಪ ಅವಾಗ? ಏನ್ ಹೇಳ್ತಾಳ ತಾಯಿ?
ಅವಾಗ ತಾಯಿ ಹೇಳ್ತಾಳ, ಯಪ್ಪ ಕಾಶಿಗೆ ತಗೊಂಡು ಹೋಗಿದಿ, ಎಷ್ಟು ಟೈಮ್ ತಗೊಂಡಿದಿ, ಆ ಹೋಗಿ ಬರುವಂತ ಸಮಯದೊಳಗೆ ನನಗೆ ಎಷ್ಟು ಸಲ ಇಳಿಸಿದಿ ಮಗನ ಅಂತೇಳಿ ತಾಯಿ ಕೇಳಿದಳತ್ತ.
ಮಗು ಆಹಾ ಹೋಗಿದಿ, ಹಾ ಮಗ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಮಗ ಹೇಳ್ತಾನ, ಯವ್ವ ನಾನು ಹೋಲಕ್ ಮೂರ್ ಮೂರ್ ತಿಂಗಳು ಟೈಮ್ ತಗೊಂಡಿನಿ, ಬರ್ಲಕ್ ಮೂರ್ ತಿಂಗಳು ಟೈಮ್ ತಗೊಂಡಿನಿ, ಐದು ನೂರು ಸಲ ಇಳಿಸೀನಿ, ಐದು ನೂರು ಸಲ ಹೊತ್ಕೊಂಡಿನಿ.
ಹಾಳ ಆಹಾ ಹಾ ಹೌದಾ, ಮಗ ಹೇಳ್ತಾನ.
ಇಷ್ಟೆಲ್ಲ ಮಾಡಿ ನನಗೆ ಕಾಶಿ ತೋರ್ಸ್ಕೊಂಡು ಬಂದಿನ ತಾಯಿ ಅಂದತ್ತ.
ಅವಾಗ ತಾಯಿ ಏನ್ ಹೇಳ್ತಾಳು?
ಅವಾಗ ತಾಯಿ ಅತ್ತಾಳ, ಯಪ್ಪ ಆರು ತಿಂಗಳದಾಗೆ ನನಗ ಆರ್ ಆರು ತಿಂಗಳದಾಗೆ ನನಗ ಐದುನೂರು ಸಲ ಇಳಿಸಿದಿ,
ಬಾಳ ಚಂದ. ಆಹಾ ಮಗ, ಐದುನೂರು ಸಲ ಹೊತ್ಕೊಂಡಿದಿ ಹಿಂಗ.
ಐದ್ನೂರು ಸಲ ಹೊತ್ಕೊಂಡಿದಿ ಮಗನ, ನಿನಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಎಲ್ಲೂ ಇಳಿಸಿಲ್ವ, ನೀ ಹ್ಯಾಂಗ ಇಳಿಸಿದ್ ನೋಡು, ಹ್ಯಾಂಗ ನಾ ಇಳಿಸಿದಂದ್ರೆ ಈ ಭೂಮಿಗೆ ಬರ್ತಿದಿಲ್ವೋ ಮಗನ ಅಂದ್ರತ್ತ ತಾಯಿ.
ಹೌದು, ಒಂಬತ್ತು ತಿಂಗಳದೊಳಗೆ ಬರೇ ಒಂದೇ ತಿಂಗಳ ಆರೇ ತಿಂಗಳದಾಗ ಇಳಿಸಿದ್ರ ಮಗನ ನೀ ಎಲ್ಲಿ ಇರ್ತಿದ್ಯೋ?
ಮೊಬೈಲ್ ಮಿಸ್ಕಲ್ ಬಂದಂಗ ಆಯ್ತಲ್ಲ ಮಗನ ಅಂದ್ರ ತಾಯಿ.
ಏ ಇಲ್ಲ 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 ಇಲ್ಲ, ತಾಯಿ ಋಣ ತೀರ್ಸಕ್ಕಾಗಲ್ಲ ತಿಳಿಯಾರ, ಇರ್ಲಿ.
ಹೌದು.
ಇವ್ರ ಅಪ್ಪ ಶ್ರೇಷ್ಠ ಅತ್ತಾರಿಪ್ಪ.
ಹಾ
ಸೌದತ್ತಿ ಗುಡ್ದಾಗ ಉದ ಉದ ಕುಣಿತಾರ.
ಏ ಇಲ್ಲ ಇಲ್ಲ.
ಈಗ ನಾವು ಹಂಜಿಗೆ ಗ್ರಾಮದವರಿಗೆ ಕೇಳ್ಕೊಳ್ಳೋದಂದ್ರ ಏನೋ ಏನು ಮುತ್ತಪ್ಪನ
ಯಾರಿಪ್ಪ?
ಹಾ
ಗುರುವಿನ ಆಶೀರ್ವಾದ ಸದಾ ಮಕ್ಕಳ ಮೇಲೆ ಇರ್ಲ ತಿಳ್ಕೊಂಡು ಹುಡುಕ್ಯಾಡಿ ಮಾಳಿಗರ ಎರಡು ಮೇಳ ಕರೆಸಿರಿ. ಇದೇ ಒಂದು ಹೆಣ್ಣು ಮೇಳ ಒಂದು ಗಂಡು ಮೇಳ ಆದ್ರೆ ಇಡ್ತಾನೆ, ಯಾರು ಕುಂದಿರ್ತಿಲ್ಲ. ಈ ಜಾತ್ರೆ ಸರಿಯಾಗಿ ಆಗ್ತಿಲ್ಲ.
ಹೌದು ಹೌದು
ಯಾವಾಗ ಅಮಾವಾಸ್ಯದ ಮೇಲೆ ಇರ್ಲಿ, ಇವತ್ತು ಮಾಳಿಗರ ಮೇಲೆ ಇರ್ಲಿ, ಆದ್ರೆ ಈ ಜಾತ್ರೆ ಕಮಿಟಿಯವರು ಬಹಳ ಬಂದು ಇದ್ದೀರಿ. ಗುರುವಿನ ಹೆಸರು ತಂದು ತನ್ನದೇ ಗದಿ ಪೂಜಾರಿ ಇವತ್ತ ಕುಂಡ್ಲಿಂಗದರಟ್ಟೆ, ಮಾಳೋದ್ರಟ್ಟೆ, ಗೊರ್ನಾಳ ಬಸವರಾಜರಟ್ಟೆ, ಈ ಮೂರು ಮೇಳೊಳಗ ಕೈ ಹಿಡಿಯೋರು ಒಂದು ಮುತ್ತೆ ಹಿಡ್ತಾನೆ ಖರೆ, ರಾಗ ಲಯ ದಾಟಿ ಬಂದ್ ಹತ್ರ ಅದಕ್ಕೆ ಮುಟ್ಟಿಸ್ಬೇಕು, ಅದರವಾಗಿ ಮುಟ್ಟಿಸ್ಬೇಕು. ಹೇಗೆ ತಿಳ್ಕೊಂಡು ಐವತ್ತೊಂದು ರೂಪಾಯಿ ಪುಂಡ್ಲಿ ಕೊಡಿದ್ರಿ. ಜನವರಿ ಸಿದ್ಧನ ಗದಿಗೆ ಪೂಜಾರಿ ಹಿರ್ಗಪ್ಪ ಪೂಜಾರಿ ಸದಾ ಪುಂಡ್ಲಿಕ್ಕನೇ ಸ್ವೀಕಾರ ಮಾಡಬೇಕು ವಿನಂತಿ.
ಹೌದು ಹೌದು ಹೌದು
ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ತೆನ್ನಳ್ಳಿ ಗ್ರಾಮದ ಜನವೇರಿ ಸಿದ್ದೇಶ್ವರನ ಗದಿಗೆ ಪೂಜಾರಿಗಳಾಗಿರ್ತಕ್ಕಂಥವ್ರು.
ಹೌದು.
ಅವರಾದ್ರೂ ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾನ ಸಂಘಕ್ಕೆ ಹೋಗಿ ಮುಟ್ಲಿ ತೆಗೆದುಕೊಂಡು ಒಂದು ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ವೀರಮುತ್ತೇಶ್ವರ, ಆ ತೆನ್ನಳ್ಳಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಜನವರಿ ಸಿದ್ದೇಶ್ವರ ಅಷ್ಟವೇಶ್ವರಿ ಸಿರಿಸಂಪದನ್ನು ಕೊಡ ಕಾಪಾಡ ಅಂತ ಗುರುವಿನಲ್ಲಿ ಬಿಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು ಹೌದು.